ಈಗ ಸೊಂಟ ನೋವು ಇದೆಯಲ್ಲ ಈಗ?
ಹ್ಞೂ ಎಸ್ ಸರ್.
ಹಾ, ಸೊಂಟ ನೋವು ಇದೆ ತಾನೆ?
ಹ್ಞೂ.
ಆಯ್ತು, ಅದು ಕೊಡಮ್ಮ ಬಾಲು. ಕೈ ಕಟ್ರಮ್ಮ,
ಹ್ಞೂ.
ಹಿಂಗ.
ಕೈ ಕಟ್ರಿ. ಹಾ, ಈ ಕಾಲು ಮಡ್ಚ್ರಿ, ಮೇಲಿಂದು ಮೇಲಿಂದ ಮಡ್ಚ್ರಿ, ಮೇಲ್ ಕೆಳಗಿನ ಸೀದಾ ಮಾಡ್ರಿ.
ಹಾಂ ಹ್ಞೂ. ಮೇಲಿಂದ ಒಂದೇ.
ಇದು ಇಲ್ಲಿ ಬರ್ಬೇಕು ಹಿಂಗೆ, ಹಂಗೆ
ಹ್ಞೂ.
ಕೆಳಗಡೆ ಚಾಚು.
ಕೆಳಗಿನ ಸ್ಟ್ರೈಟು ಈ ಕಡೆ ಮತ್ತೆ ಯಾಕೆ?
ಅಂದ್ರೆ ಅವ್ರ ಕಾಲು ಅದು ಬರಲ್ಲ ಸರ್, ಹಿಡ್ಕೋಬೇಕು ಒಬ್ರು
ಸರ್.
ಆಯ್ತು, ಓಕೆ.
ಯಾರಾದ್ರು.
ಹ್ಞೂ, ಈ ಕಡೆ ತಿರುಗ್ರಿ ನನ್ನ ಕಡೆಗೆ, ನನ್ನ ಕಡೆ ತಿರುಗಮ್ಮ. ಕೈ ಕಟ್ರಿ, ಕಾಲು ಚಾಚಿ, ಕೆಳಗಿನ ಮೇಲಿನ ಮಡ್ಚ್ರಿ, ಮಡ್ಚ್ರಿ.
ಕೆಳಗಡೆ ಕಾಲು ಚಾಚು, ಮೇಲ್ಗಡೆ ಮಡಚು.
ಇದು ಬರಲ್ಲ.
ಇಲ್ಲಿ ಬರಲ್ಲ ಅದು, ಆ ಕಡೆ ತಿರುಗ್ರಿ, ಆ ಕಡೆ ತಿರುಗ್ರಿ, ತಿರುಗ್ರಿ. ಉಸಿರು ಒಳ ತಗೊಳ್ರಿ, ಬಾಯಿಂದ ಬಿಡ್ರಿ. ಹಾಂ, ಚಾಚಮ್ಮ, ಸೀದಾ ಮಲ್ರಿ. ಬರ್ರಿ ಮೇಡಮ್, ಇಲ್ಲಿ ಬರ್ರಿ ನೀವು. ವಯಸ್ಸು ಎಷ್ಟೀಗ?
Sixty two.
Sixty ಟೂನಾ?
ಅರವತ್ತೊಂದು.
ಕಾಲು ಜೋಡಿಸ್ರಿ, ಕಾಲು ಜೋಡಿಸ್ರಿ.
ಅರವತ್ತೊಂದು.
ಇಲ್ಲಿ ನೋಡಮ್ಮ,
ಹಾಂ ಸರ್.
ಪೆನ್ನಿನ ಮಾರ್ಕ್ ಕಾಣ್ತದ?
ಹೌದೌದೌದು.
ನೋಡಿದ್ರಲ್ಲ ಸರ್ ಅವಾಗಲೇ?
ಹೌದು.
ಇದು ಸಟ್ಟಾಯ್ತು,
ಹ್ಞೂ.
ಹ್ಞೂ
ಇದು ಸಟ್ಟಾಯ್ತು. ಇದು ಮತ್ತೆ ಹಿಂಗೆ ಇರಬೇಕು ಅಂತಂದ್ರೆ ಯಾವತ್ತೂ ಹಿಂಗೆ ಹೇಳಬಾರ್ದು,
ಹ್ಞೂ
ಹ್ಞೂ.
ಹಿಂಗೆ ಮಲಗಬಾರ್ದು. ಹಿಂಗೆ ಎದ್ರೆ ಮತ್ತೆ ಬೆನ್ನು ಮೂಳೆ ಮೇಲೆ ಪ್ರೆಷರ್ ಬೀಳ್ತದೆ, ಮತ್ತೆ ಎಳ್ಕೊಳತ್ತದು.
ಹ್ಞೂ ಹ್ಞೂ
ಕಾಲಲ್ಲಿ ಸಟ್ಟಾಗಿದೆ ಈಗ.
ಹ್ಞೂ
ಈ ಕೈಯಲ್ಲಿ ತೋರಿಸ್ತೀನಿ, ಕೈಯಲ್ಲೂ ಸಟ್ಟಾಗಿರುತ್ತೆ.
ಹ್ಞೂ ಹ್ಞೂ
ಓಕೆ, ಮಗ್ಗಲಾಗಿ ಕೈಯೂರಿ ಎದ್ದೇಳಿ, ಕೆಳಗಿಳಿರಿ.
ಹ್ಞೂ.
ಸ್ಟೂಲ್ ಸ್ವಲ್ಪ ಕೊಡ್ರಿ ಅವ್ರಿಗೆ, ಇಳಿರಿ ಕೆಳಗೆ, ಎದ್ದೇಳಿ, ಆ ಕಡೆ ತಿರುಗ್ರಿ. ಹಿಂದಕ್ಕೆ ಬೆಂಡ್ ಆಗ್ರಿ, ಎಷ್ಟಾಗುತ್ತೋ ಅಷ್ಟು ಬೆಂಡ್ ಆಗಮ್ಮ. ಬಿಡ್ರಿ, ಹಿಂಗೆ ಹಾಕ್ರಿ, ಕೈ ಕೊಡ್ರಿ. ಇಲ್ಲಿ ಬರ್ರಮ್ಮ. ಈ ಎರಡು ಲೈನ್ ಜೋಡಿಸ್ರಿ, ಈ ಲೈನ್ ಈ ಲೈನ್ ಜೋಡಿಸ್ರಿ. ಅಲ್ಲಿ ಜೋಡಿಸಿದ್ರೆ ಈಗ ಅಲ್ಲಿ ಲೆವೆಲ್ ಇದೆನಮ್ಮ ನಿಮ್ಮ ಪ್ರಕಾರ?
ಹ್ಞೂ ಹ್ಞೂ ಹ್ಞೂ.
ಈಗ ಇಲ್ಲಿ ನೋಡ್ರಿ,
ಹಾಂ ಹೌದು.
ಇಲ್ಲಿ ನೋಡ್ರಿ, ಪೆನ್ನಲ್ಲಿ ಮಾರ್ಕ್ ಮಾಡಿದ್ದು.
ಸರಿ ಸರ್.
ಈಗ ಅವ್ರ ಕೈ ನಾನು ಮುಟ್ಟೇ ಇಲ್ಲ, ಹೌದಾ?
ಹ್ಞೂ ಹ್ಞೂ.
ಈಗ ವಾಕ್ ಮಾಡಮ್ಮ, ಸೊಂಟ ನೋವು ಇರಲ್ಲ ನೋಡ್ರಿ. ಮೈ ಲೂಸ್ ಮಾಡಿ ನಡೀರಿ ಹಿಂಗೆ.
ನಿಮಗೆ ಈ ಸೈಡ್ ನೋವು ಇತ್ತಲ್ಲ, ಈ ಸೈಡ್ ಅದು ನೋವಿರಲ್ಲ ನೋಡ್ರಿ, ವಾಕ್ ಮಾಡ್ತೀನಿ.
ಹ್ಞೂ ಸರ್, ಸರಿ ಸರ್. ಈ ಎಡಗಡೆ ಸೈಡೆ ಜಾಸ್ತಿ ಅದುವೇ.
ನೋವು ಕಾಣಿಸ್ತಾ ಇಲ್ಲ?
ನೋವು ಕಾಣಿಸ್ತಾ ಇಲ್ಲ, ಅದೇ ಜುಮ್ ಅನ್ನೋದು ಅನ್ನಿಸ್ತದೆ.
ನೋವು ಕಾಣಿಸ್ತಾ ಇದೆಯಾ, ಕಾಣಿಸ್ತಾ ಇಲ್ವಾ?
ಇಲ್ಲ, ನೋವು ಕಾಣಿಸ್ತಾ ಇಲ್ಲ.
ನೋವು ಈಗಿಲ್ಲ, ಆಗಲೇ ಜಾಸ್ತಿ ಇತ್ತು.
ಹ್ಞೂ,
ಹೌದಾ?
ಓಡಾಡಕ್ಕೆ ಬರ್ತಿಲ್ಲ ಸರ್.
ಓಡಾಡಕ್ ಬರ್ತಿರ್ಲಿಲ್ಲ. ಅವ್ರು ಹೇಳ್ರಿ ಕ್ಯಾಮ್ರಾಮನ್ನಿಗೆ, ಟ್ರೀಟ್ಮೆಂಟ್ಗಿಂತ ಮುಂಚೆ ಹೆಂಗಿತ್ತು, ಈಗ ಹೆಂಗಿದೆ ಅಂತ.
ಹ್ಞೂ, ಈಗ ಈಗ ಸ್ವಲ್ಪ ನೋವು ಕಡಿಮೆ ಆಗಿದೆ.
ಸ್ವಲ್ಪ ಕಮ್ಮಿ ಆಗಿದೆ, ಫುಲ್ ಕಡಿಮೆ ಆಗಿದೆಯಾ?
ಇಲ್ಲ, ಸ್ವಲ್ಪ ಕಡಿಮೆ ಆಗಿದೆ.
ಹ್ಮ್ ಎಷ್ಟು ಭಾಗ ಕಡಿಮೆ ಆಗಿದೆ?
ಒಂದು ಕಾಲು ಪರ್ಸೆಂಟ್ ಆಗಿದೆ ಸರ್.
ಕಾಲು ಪರ್ಸೆಂಟ?
ಹ್ಞೂ, ನಾಲ್ಕು ಆಗಿದೆ.
ಒಂದು ಪಾಯ್ತಲ್ಲಿ ನಾಲ್ಕಣೆನ ಐವತ್ತು ಪೈಸಾನ? ನಾಲ್ಕಣೆ ಭಾಗ ಕಮ್ಮಿ ಆಗಿದೆ ಮುಂಚೆಗಿಂತ.
ಹ್ಞೂ, ಮುಂಚೆಗಿಂತವ.
ಹೌದಾ?
ಹ್ಞೂ, ಮೊಣಕಾಲು ನೋವು ಈಗ ಸ್ವಲ್ಪ ಕಡಿಮೆ ಆಯ್ತು ಈಗ.
ಮೊಣಕಾಲು ನೋವು ಈ ಕಡಿಮೆ ಆಯ್ತು. ಇನ್ನೊಂದು ಸ್ವಲ್ಪ ಭಾಳ ಇತ್ತು.
ಜಾಸ್ತಿ ಇತ್ತು ಸರ್, ಭಾಳ ಇತ್ತು.
ಈಗ ವಾಕ್ ಮಾಡ್ರಿ, ಕುಂತ ಎದ್ದಳಂಗಿದೆ, ಕೂತ್ಕೊಂಡಿರ ಚಕ್ಲ ಪಕ್ಲಂತೆ ಕೂತ್ಕೊಳ್ರಿ. ಕೆಳಗೆ ಕೂತ್ಕೊಂಡು ಅಭ್ಯಾಸ ಐತಾ?
ಇಲ್ಲ ಇಲ್ಲ ಸರ್,
ಇಲ್ಲೇ ಮೇಲೆ ಕೂತ್ಕೊಳ್ರಿ, ಕೂತ್ಕೊಂಡು ಎದ್ದಾಳ್ರಿ
ಕೆಳಗೆ ಭಾಳ ದಿವಸ ಆಯ್ತು ಕೂತ್ಕೊಂಡು.
ನಿಧಾನ. ಹ್ಮ್ ಈಗ ಏನು ಹಿಡ್ಕೊಂಡ್ದಂಗೆ ಹಂಗೆ ಎದ್ದಾಳ್ರಿ.
ಹ್ಞೂ, ಇಲ್ಲ, ಸ್ವಲ್ಪ ಕಡಿಮೆ.
ಇಲ್ಲಲ್ಲ, ಏನಿಲ್ಲ, ನೋವಿಲ್ಲ, ಎದ್ದಾಳ್ಬೋದು ಡೈರೆಕ್ಟ್.
ಹ್ಞೂ, ಇಲ್ಲ ಸರ್. ಹ್ಞೂ, ಎದ್ದೇಳ್ಬೋದು.
ಮುಂಚೆ ಹಿಂಗೆ ಸಪೋರ್ಟ್ ಇಲ್ಲಂಗೆ ಎದ್ದಾಳಕ್ ಆಗ್ತಾ ಇಲ್ಲ.
ಹ್ಞೂ, ಸಪೋರ್ಟ್ ಇಲ್ಲದೆ ಎದ್ದೇಳಕ್ಕೆ ಬರ್ತಿರ್ಲಿಲ್ಲ.
ಇದು ನಾಲ್ಕು ಮರ್ಮ ಚಿಕಿತ್ಸೆ ಅಂತ ನಮ್ಮ ಇದನ್ನ. ಈಗ ನಾನು ಮಾಡಿದ್ನೇನಾರ ನಿಮ್ಗೆ ಹಿಂಸೆ ಆಯ್ತಾ ಟ್ರೀಟ್ಮೆಂಟ್ ಮಾಡಿದ್ದು?
ಇಲ್ಲ ಸರ್, ಇಲ್ಲ ಇಲ್ಲ.
ಈಗ ನಾನು ನಿಮಗೆ ಇಂಜೆಕ್ಷನ್ ಕೊಟ್ಟು, ಮಾತ್ರೆ ಕೊಟ್ಟು, ಆಯಿಂಟ್ಮೆಂಟ್ ಹಚ್ಚಿದ್ದಿದ್ರೆ ಅದರ ಎಫೆಕ್ಟಿಂದ ನೋವು ಕಮ್ಮಿ ಆಗಿದೆ ಅಂತ ಅನುಭವ ಇತ್ತು.
ಹ್ಞೂ, ಇಲ್ಲ ಸರ್, ಏನು ಏನೂ ಇಲ್ಲ.
ನಾನು ನಿಮಗೆ ಏನಾರ ಕೊಟ್ಟನ? ಮೆಡಿಸಿನ್ನೇ ಕೊಟ್ಟಿಲ್ಲ, ಆಯಿಲು ಹಚ್ಚಿಲ್ಲ, ಆಯಿಂಟ್ಮೆಂಟು ಹಚ್ಚಿಲ್ಲ, ಹಂಗೆ ನೋವು ಕಮ್ಮಿ ಆಗ್ತಾ ಇಲ್ಲ.
ಆಯಿತು.
ಇದು ಮರ್ಮ ಚಿಕಿತ್ಸೆ ಎಫೆಕ್ಟ್. ಗೊತ್ತಾಯ್ತು?
ಹ್ಞೂ
ಈಗ ಇವತ್ತಿನ ಕಾಲದಲ್ಲಿ ಟ್ರೀಟ್ಮೆಂಟ್ ಅಂದ್ರೆ ಮೆಡಿಸಿನ್, ಹೌದಾ?
ಹಾಂ
ಹ್ಞೂ,
ಮೆಡಿಸಿನ್ ಇಲ್ಲ ಅಂದ್ರೆ ಟ್ರೀಟ್ಮೆಂಟ್ ಇಲ್ಲವೇ ಇಲ್ಲ. ಅದಿಲ್ದಂಗೂ ಕೂಡ ಟ್ರೀಟ್ಮೆಂಟ್ಸ್ ಅದಾವ.
ಹೌದು ಸರ್, ಗೊತ್ತಿರಲ್ವಲ್ಲ ಎಲ್ಲ, ಬರೀ ಅದಕ್ಕೆ ಇದಾಗಿಬಿಟ್ಟಿವಲ್ಲ ಸರ್.
ಸರ್, ನಿಜವಾಗ್ಲೂ ಸರ್, ನಮಗೆ ನಾವಿಬ್ಬರು
ಅಲ್ಲ
ಹ್ಮ್
ಇಂಗ್ಲ ನಾವು ಮೆಡಿಸನ್ ಫೀಲ್ಡಲ್ಲೇ ಇದ್ರೂ ನಾವು ಈ ಕಡೆ ಜಾಸ್ತಿ ಅಂದರೆ ಸರ್ಚ್ ಮಾಡ್ತಾ ಇದ್ವಿ ಇಬ್ರು.
ಹ್ಮ್ ಈ ತರ ಟ್ರೀಟ್ಮೆಂಟ್ಸ್ ಇದಾವಲ್ಲ ಅಂತ.
ಹಾಂ, ನಾವು ಅದೇ ಸರ್ಚಿಂಗಲ್ಲಿ ಇದ್ದಿದ್ದಕ್ಕೇನೋ ಸಿಕ್ಕಿದ್ರಿ ಅಂತ ಅನ್ಸುತ್ತೆ.
ಹ್ಞೂ ಹ್ಞೂ
ಈಗ ಮೊಣಕಾಲ ಸವಕಳಿ ಇಲ್ಲದೆ ಇದ್ದಿದ್ರೆ ಇಷ್ಟೇ ಟ್ರೀಟ್ಮೆಂಟ್ ಅಲ್ಲೇ ಫುಲ್ ಆರಾಮಾಗ್ಬಿಡೋರು ಅವರು.
ಹ್ಞೂ
ಈಗ ಆಲ್ರೆಡಿ ಸೌದೋಗಿರೋದ್ರಿಂದ ನಾವು ಅದನ್ನ ಸೃಷ್ಟಿ ಮಾಡಕ್ ಸಾಧ್ಯ ಇಲ್ಲ.
ಹ್ಞೂ. ಹಾಂ.
ಹ್ಞೂ,
ನಾವು ಅದನ್ನ ಏನ್ ಮಾಡ್ಬೋದಪ್ಪ ಅಂತಂದ್ರೆ ಅದಕ್ಕೆ ಆಯಿಲ್ ಉತ್ಪತ್ತಿ ಆಗಂಗ್ ಮಾಡಿ ಮುಂದಾದ ಸವಕಳಿಯನ್ನ ನಿಲ್ಲಿಸ್ಬೋದು.
ಹಾಂ. ಹ್ಞೂ.
ಕಡಿಮೆ ಮಾಡ್ಬೋದು.
ಹಾಂ.
ಅಷ್ಟೇ ಮಾಡ್ಬೋದು, ನಮ್ಮ ಕೈಯಲ್ಲಿ ಅಷ್ಟೇ ಇರೋದು. ಈಗ
ಹ್ಞೂ.
ಹ್ಞೂ
ಹೌದು.
ಈಗ ದೇವರೇ ಹೇಳ್ಕೊಡ್ಬೇಕು ಏನಾದ್ರು ಸೃಷ್ಟಿ ಮಾಡ್ಬೇಕು ಅಂದ್ರೆ. ಮೊಣಕಾಲು ಸೌದಿರೋದನ್ನು ಹಾ ಹಾ ಹಿಂಗಿದೆ.
ಹ್ಞೂ
ನಾನು ಹೇಳ್ದಂಗೆ ಕರೆಕ್ಟಾಗಿ ಪಥ್ಯಗಳು, ನಾನು ಹೇಳ್ದಂಗೆ ಎಕ್ಸಸೈಸು ಮೇಂಟೈನ್ ಮಾಡ್ಕೊಂತ ಹೋದ್ರೆ ಇಷ್ಟು ನೋವು ತಡ್ಕೋಬೋದಲ್ಲ, ಇಷ್ಟು ಇಷ್ಟಿದ್ರೆ ತಡ್ಕೋಬೋದಲ್ಲ.
ಹ್ಞೂ, ಆಯ್ತು ಸರ್. ಇಷ್ಟು ತಡ್ಕೋಬೋದು.
ಹಾ,
ಆ ನೋವಿಗೆ ಅಯ್ಯೋ ಫುಲ್ ಈಗ ಒಂದು ತಿಂಗಳಿಂದಂತೂ
ನೀವೀಗ ಬಂದಾಗ ಹೆಂಗಿದ್ರೆ ಅದಕ್ಕಿಂತನೂ ಬಹಳ ಬೆಟರ್ ಇದೆಯಾ?
ಹಿಂಗೆ ನೆಟ್ಟಗೆ ಆಗಕ್ಕೆ ಬರ್ತಿರ್ಲಿಲ್ಲಲ್ಲ.
ನೆಟ್ಟಗೆ ಬರ್ತಿರ್ಲಿಲ್ಲ.
ಓಕೆ, ಕೊಡ್ರಿ.
ಸರ್, ಅವ್ರ ಮುಖದಲ್ಲಿ
ಕಟ್ ಮಾಡಿ.
ಬೇಡ ಬೇಡ.
ನೋವುನೇನು.
ನೋಡಿದ್ರಲ್ಲ ಮೇಡಮ್, ಇದು ಮರ್ಮ ಚಿಕಿತ್ಸೆ ಅಂತಾರೆ ಇದಕ್ಕೆ.
ಹಾಂ ಸರ್.
ನಿಮಗೆ ಈ ಥರದ್ದು ಟ್ರೀಟ್ಮೆಂಟಿಂದ ಗೊತ್ತಿತ್ತಾ ನಿಮಗೆ?
ಸರ್, ಅಂದ್ರೆ
ನಿಮ್ಮ ವಿಡಿಯೋ ನೋಡಿ ನಾನು
ನೋಡಿದ್ರಿ.
ನೋಡಿ ಅರ್ಥ ಆಗಿದೆ.
ನಾನು ಗುರುತಿಸ್ಕೊಂಡಿದ್ದೀವಿ.
ಓಕೆ, ಆಗಲಿ, ನೋಡೋಣ. ನಾನು ಹೇಳ್ದಂಗೆ ಫಾಲೋ ಮಾಡ್ಕೊಂತ ಹೋಗ್ರಿ.
ಹ್ಞೂ. ಆಯ್ತು.
ಕೆಲವು ವಾಯು ಪದಾರ್ಥಗಳನ್ನ ಬಿಡಬೇಕು.
ಹಾಂ ಹಾಂ.
ವಾಯು ಜಾಸ್ತಿ ಆದರೆ ನೋವು ಜಾಸ್ತಿ ಆಗುತ್ತೆ. ಹಾಂ, ನಮ್ಮ ಪ್ರಯತ್ನ ನಾವು ಮಾಡೋಣ.
ಹೌದಾ ಸರ್, ಆಯ್ತು.
ಓಕೆ.
ಸರಿ.